ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್. ಈ ವಿಡಿಯೋನಲ್ಲಿ ನಾವು ಮಾತಾಡ್ತಕ್ಕಂಥದ್ದು ಅಂದರೆ ಮ್ಯೂಚುವಲ್ ಫಂಡ್ ಬಗ್ಗೆ ಕಂಪ್ಲೀಟಾಗಿ ನಾವು ಮಾತಾಡ್ತಾ ಹೋಗೋಣ. ಟೈಪ್ಸ್ ಆಫ್ ಮ್ಯೂಚುವಲ್ ಫಂಡ್ಸ್ ಏನೇನಿದೆ, ಆ್ಯಕ್ಟಿವ್ ಫಂಡ್ ಮ್ಯಾನೇಜರ್ ಅಂದ್ರೇನು, ಪ್ಯಾಸಿವ್ ಫಂಡ್ ಮ್ಯಾನೇಜರ್ ಅಂದ್ರೇನು, ಈ ಥರ ತುಂಬ ವಿಷಯಗಳನ್ನ ನಾವು ಮಾತಾಡ್ತಾ ಹೋಗೋಣ. Let's get into the video. First of all mutual fund ಬಗ್ಗೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಚಿಕ್ಕ ಸ್ಟೋರಿನ ನಾನು ಹೇಳ್ತೀನಿ. ನಾನು ಇಲ್ಲಿಂದ ಡೆಲ್ಲಿಗೆ ಟ್ರಾವೆಲ್ ಮಾಡಬೇಕು ಅಂತ ಅಂತ ಅಂದ್ಕೊಳ್ಳಿ. ನಾನು ನನ್ನ ಓನ್ ಪರ್ಸ್ನಲ್ ಕಾರಿಂದ ನಾನು ಟ್ರಾವೆಲ್ ಮಾಡ್ಬೋದು, ಅಥವಾ ನಾನು ಟ್ರಾವೆಲ್ ಏಜೆನ್ಸಿ ಮುಖಾಂತರ ಟ್ರಾವೆಲ್ ಮಾಡ್ಬೋದು. ನಾನು ಪರ್ಸ್ನಲ್ ಕಾರಿಂದ ಟ್ರಾವೆಲ್ ಮಾಡಿದ್ರೆ ಅದರ ಪೆಟ್ರೋಲ್ ಪೆಟ್ರೋಲ್ ಖರ್ಚಾಗಿರ್ಬೋದು, ಅಥವಾ ಏನಾದರೂ ರಿಪೇರ್ ಆದರೆ ಆ ರಿಸ್ಕ್ ಆಗಿರ್ಬೋದು, ಅಥವಾ ನಾನು ರೀಚ್ ಆಗಿ ವಾಪಸ್ ಬರೋದಾಗ ನಾನು ಡ್ರೈವ್ ಮಾಡಬೇಕಾಗುತ್ತೆ ಆ ಖರ್ಚಾಗಿರ್ಬೋದು, ಅಥವಾ ಆ ಎಫರ್ಟ್ ಆಗಿರ್ಬೋದು, ಎಲ್ಲನೂ ನಾನೇ ಕೇರ್ ಮಾಡ್ಕೋಬೇಕಾಗುತ್ತೆ. ಇನ್ ಕೇಸ್ ಏನಾದ್ರು ನಾನು ಟ್ರಾವೆಲ್ ಏಜೆನ್ಸಿ ಮುಖಾಂತರ ನಾನೇನಾದ್ರು ಟ್ರಾವೆಲ್ ಮಾಡಿದ್ರೆ ಅದೆಲ್ಲ ವಿಷಯಗಳನ್ನು ಅವರೇನೇ ಮ್ಯಾನೇಜ್ ಮಾಡ್ಕೊತಾರೆ. ನನಗೆ ಡ್ರೈವಿಂಗ್ ಸ್ಕಿಲ್ ಇರ್ತಕ್ಕಂಥ ಅವಶ್ಯಕತೆ ಇಲ್ಲ, ಅಥವಾ ಏನಾದ್ರು ರಿಪೇರ್ ಆದರೆ ಅದನ್ನು ಸರಿ ಮಾಡಬೇಕ ಸರಿ ಮಾಡಬೇಕು ಅಂತಕ್ಕಂಥ ಅವಶ್ಯಕತೆ ಇಲ್ಲ. ಇದನ್ನೆಲ್ಲ ಅವರೇನೇ ಕೇರ್ ಮಾಡ್ಕೊಳ್ಳೋದ್ರಿಂದ ಅವರಿಗೆ ಸ್ವಲ್ಪ ಫೀಸ್ನ ನಾನು ಕೊಟ್ಟು ನನ್ನನ್ನು ಸೇಫಾಗಿ ಕರ್ಕೊಂಡೋಗಿ ಕರ್ಕೊಂಬಂದು ಬಿಡಿ ಅಂತ ಹೇಳ್ತೀವಲ್ಲ, ಇದು ಒಂದು ಸ್ಟೋರಿ. ಇದನ್ನು ನಾವು ಮ್ಯೂಚುವಲ್ ಫಂಡ್ಗೆ ಇಂಡಿವಿಜುವಲ್ ಸ್ಟಾಕ್ ಪಿಕ್ಕಿಂಗಿಗೆ ನಾವು ಒಂದು ಸ್ಟೋರಿನ ಕಂಬೈನ್ ಮಾಡಿ ನೋಡಿದ್ರೆ ನಮಗೆ ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ನಾವು ಓನಾಗಿ ಟ್ರಾವೆಲ್ ಮಾಡ್ತಕ್ಕಂಥದ್ದು ಅದು ತುಂಬಾ ರಿಸ್ಕ್ ಅಲ್ವಾ? ಅದೇ ಥರನೇ ಇಂಡಿವಿಜುವಲ್ ಸ್ಟಾಕ್ನ ಪಿಕ್ ಮಾಡ್ತಕ್ಕಂಥದ್ದು ಅಷ್ಟೇ ರಿಸ್ಕ್. ಇನ್ ಕೇಸ್ ಏನಾದ್ರು ಯಾವ ಕಂಪ್ನಿ ಅಪ್ ಆಗುತ್ತೆ, ಡೌನ್ ಆಗುತ್ತೆ, ಸ್ಟಾಕ್ ಮಾರ್ಕೆಟ್ ಬಗ್ಗೆ ಯಾವುದೇ ರೀತಿಯಾದ ನಾಲೆಡ್ಜ್ ಇಲ್ದಲೆ ನಾವು ಸ್ಟಾರ್ಟ್ ಮಾಡೋದ್ರಿಂದ ಇದು ತುಂಬ ರಿಸ್ಕ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಮ್ಯೂಚುವಲ್ ಫಂಡ್ ಕಡೆ ನಾವು ಹೋಗ್ತೀವಿ. ಅವ್ರು ಏನು ಹೇಳ್ತಾರೆ ಅಂತಂದರೆ ಅಲ್ಲಿ ಫಂಡ್ ಮ್ಯಾನೇಜರ್ ಅಂತ ಇರ್ತಾರೆ. ಆ ಫಂಡ್ ಮ್ಯಾನೇಜರ್ದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸನೇ ಈ ಯಾ ಸ್ಟಾಕ್ ಮಾರ್ಕೆಟ್ನ ಅನಾಲಿಸಿಸ್ ಮಾಡ್ತಕ್ಕಂಥದ್ದು. ಯಾವ ಸ್ಟಾಕ್ ರೈಸ್ ಆಗುತ್ತೆ, ಯಾವ ಸ್ಟಾಕ್ ಡ್ರಾಪ್ ಆಗುತ್ತೆ, ಯಾವ ಸ್ಟಾಕ್ ಒಳ್ಳೇದು ಕೆಟ್ಟದು, ಯಾವುದು ಒಳ್ಳೆ ರಿಟರ್ನ್ ಕೊಡ್ಬೋದು, ಇದನ್ನೆಲ್ಲ ಪಕ್ಕಾ ಅನಾಲಿಸಿಸ್ ಮಾಡಿ ನಮಗೆ ಹೆಲ್ಪ್ ಮಾಡೋಕ್ಕೆ ಅಂತಲೇ ಮ್ಯೂಚುವಲ್ ಫಂಡ್ಸ್ ಇರ್ತಕ್ಕಂಥದ್ದು. ನಾನಿಷ್ಟು ದುಡ್ಡನ್ನ ಕೊಡ್ತೀನಿ, ಅದನ್ನು ನೀನು ಒಳ್ಳೊಳ್ಳೆ ಕಂಪನೀಸ್ನ ನೀನು ಹುಡುಕಿ ಇನ್ವೆಸ್ಟ್ ಮಾಡಿ ಕೊಡು, ನಿನಗೆ ಫೀಸಾಗಿ ಕೊಡ್ತೀನಿ, ಆ ಫೀಸ್ನೇ ಎಕ್ಸ್ಪೆನ್ಸ್ ರೇಷಿಯೋ ಅಂತ ಕರೀತಾರೆ. ಓಕೆನಾ? ಇಷ್ಟ ಅರ್ಥ ಆಯಿತು. ಇದಾದಮೇಲೆ ಮ್ಯೂಚುವಲ್ ಫಂಡ್ನಲ್ಲಿ two types of mutual fund ಬರ್ತಾ ಹೋಗುತ್ತೆ. ಒಂದು ಬಂದು ಆ್ಯಕ್ಟಿವ್ ಫಂಡ್ ಅಂತ ಬರುತ್ತೆ, ಇನ್ನೊಂದು ಬಂದು ಪ್ಯಾಸಿವ್ ಫಂಡ್ ಅಂತ ಬರುತ್ತೆ. ಆ್ಯಕ್ಟಿವ್ ಫಂಡ್ ಅಂತಂದರೆ ಒಬ್ಬ ನಾನು ಹೇಳ್ದಂಗೆ ಫಂಡ್ ಮ್ಯಾನೇಜರ್ ಇಂಡ್ ಇಂಡಿವಿಜುವಲ್ ಆಗಿ ಕುತ್ಕೊಂಡು ನಮಗೋಸ್ಕರ ಎವ್ರಿ ಡೇ ಅನಾಲಿಸಿಸ್ ಮಾಡಿ ನಮ್ಮ ಮನಿನ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದನ್ನು ಆ್ಯಕ್ಟಿವ್ ಫಂಡ್ ಅಂತ ಕರಿತೀವಿ. ಪ್ಯಾಸಿವ್ ಫಂಡ್ ಅಂತಂದರೆ ಅದು ತುಂಬ ಈಸಿಯಾಗಿರುತ್ತೆ. ಹೇಗೆ ಅಂತಂದರೆ ಈ ಸೆನ್ಸೆಕ್ಸ್ ನಿಫ್ಟಿ ಫಿಫ್ಟಿ ಅಂತ ಹೇಳ್ತೀವಲ್ಲ, ಇದು ಬಂದು ಇಂಡೆಕ್ಸಸ್ ಅಂತ ಕರಿತೀವಿ. ಇಂಡೆಕ್ಸಸ್ ಅಂದರೆ ಒಂದು ನೇಷನ್ನ ಟಾಪ್ ಫಿಫ್ಟಿ ಕಂಪ್ನೀಸ್ ಆಗಿರ್ಬೋದು, ಟಾಪ್ ತರ್ಟಿ ಕಂಪ್ನೀಸ್ ಆಗಿರ್ಬೋದು, ಅಪ್ ಆಗ್ತಿದೆಯಾ ಡೌನ್ ಆಗ್ತಿದೆಯಾ ಅಂತ ಇಂಡಿಕೇಟ್ ಮಾಡ್ತಕ್ಕಂಥದ್ದೇ ಈ ಇಂಡೆಕ್ಸಸ್ಸು. ನಮ್ಮ ಇಂಡಿಯಾನಲ್ಲಿ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಫಿಫ್ಟಿ ಅಂತ ಈ ಎರಡು ಇಂಡೆಕ್ಸಸ್ ಇದೆ. ಇದನ್ನು ಕಂಪ್ಲೀಟಾಗಿ ರೆಪ್ಲಿಕೇಟ್ ಮಾಡುತ್ತೆ ಅಂತ ಅಂದ್ಕೊಳ್ಳಿ. ಆಲ್ಮೋಸ್ಟ್ ಇದಕ್ಕೆ ನಿಯರ್ ಆಗಿ ರಿಟರ್ನ್ಸ್ ಕೊಡ್ತಕ್ಕಂಥದ್ದೇ ಪ್ಯಾಸಿವ್ ಫಂಡ್ಸ್. ಇದು ಬಂದು ಪ್ರೋಗ್ರಾಮ್ ಮಾಡಿ ಬಿಟ್ಬಿಟ್ಟಿರ್ತಾರೆ, ಈ ಕಂಪನಿ ಸ್ಟಾಕ್ಸ್ಗೆ ಇಷ್ಟಿಷ್ಟನ್ನ ಅಲೋಕೇಟ್ ಮಾಡು ಅಂತ ಹೇಳ್ಬಿಟ್ಟು ಪ್ರೋಗ್ರಾಮ್ ಮಾಡಿ ಬಿಟ್ಟಿರ್ತಾರೆ. ರೇರ್ ಆಗಿ ಮ ಬಂದು ಅದನ್ನು ಮಿಸ್ ಮ್ಯಾಚ್ ಮಾಡ್ತಕ್ಕಂಥ ಚಾನ್ಸಸ್ ಇರುತ್ತೆ.
ಅದರ್ವೈಸ್ ಅವರು ಅದನ್ನು ಮುಟ್ಟಕ್ಕೆ ಹೋಗಲ್ಲ. ಒಂದು ಪ್ರೋಗ್ರಾಮ್ ಮಾಡಿಬಿಟ್ಟಿರ್ತಾರೆ, ಎಷ್ಟೆಷ್ಟು ಫಂಡ್ನ ಯಾವುದ್ಯಾವುದಕ್ಕೆ ಅಲೋಕೇಟ್ ಮಾಡಬೇಕು ಅಂತ ಆಟೋಮೆಟಿಕ್ಕಾಗಿ ಆಗ್ಬಿಡುತ್ತೆ. ನಾವು ಒಂದು ಒಂದು ಫೈವ್ ತೌಸಂಡ್ ರುಪೀಸ್ ಕೊಟ್ಟರೆ ಆಟೋಮೆಟಿಕ್ಕಾಗಿ ಅಲರ್ಟ್ ಆಗಿಬಿಡುತ್ತೆ. ಅದನ್ನೇ ಪ್ಯಾಸಿವ್ ಫಂಡ್ ಅಂತ ಕರಿತೀವಿ. ಆ್ಯಕ್ಟಿವ್ ಫಂಡಲ್ಲಿ ಅವರಾಗೆ ಕುತ್ಕೊಂಡು ಮ್ಯಾನೇಜ್ ಮಾಡೋದ್ರಿಂದ ಇದರಲ್ಲಿ ಎಕ್ಸ್ಪೆನ್ಸ್ ರೇಷಿಯೋಸ್ ಜಾಸ್ತಿ ಅಂತ ನೆನ್ಪಿಟ್ಕೊಳ್ಳಿ. ಪ್ಯಾಸಿವ್ ಫಂಡ್ನಲ್ಲಿ ಆಲ್ರೆಡಿ ಪ್ರೋಗ್ರಾಮೆಟಿಕ್ ಆಗಿರೋದ್ರಿಂದ ಅದಕ್ಕೆ ಎಕ್ಸ್ಪೆನ್ಸ್ ರೇಷಿಯೋ ತುಂಬ ಕಡಿಮೆ ಅಂತ ನೆನ್ಪಿಟ್ಕೊಳ್ಳಿ. ಇಷ್ಟ ಅರ್ಥ ಆಯಿತು. ಇಷ್ಟ ಅರ್ಥ ಆದಮೇಲೆ ಮ್ಯೂಚುವಲ್ ಫಂಡ್ಸ್ನಲ್ಲಿ ಟೈಪ್ಸ್ ಆಫ್ ಮ್ಯೂಚುವಲ್ ಫಂಡ್ಸ್ನ ನಾವು ನೋಡ್ತಾ ಹೋಗೋಣ. ಈ ಟೈಪ್ಸ್ ಆಫ್ ಮ್ಯೂಚುವಲ್ ಫಂಡ್ಸ್ನಲ್ಲಿ ಇಷ್ಟು ಥರದ್ದು ಐದು ಟೈಪ್ಸ್ ಆಫ್ ಮ್ಯೂಚುವಲ್ ಫಂಡ್ಸ್ ಇದೆ. ಇದರಲ್ಲಿ ಮೊದಲನೇದಾಗಿರ್ತಕ್ಕಂಥ ಈಕ್ವಿಟಿ ಮ್ಯೂಚುವಲ್ ಫಂಡ್ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಈ ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಂದರೆ ಏನು ಅಂದರೆ, ಈ ಸ್ಟಾಕ್ ಮಾರ್ಕೆಟ್ ಇರುತ್ತಲ್ಲ, ಈ ಸ್ಟಾಕ್ಸ್ ಎಲ್ಲ ಇರ್ತಾವಲ್ಲ, ಈ ಸ್ಟಾಕ್ಸ್ನೆಲ್ಲ ಪಿಕ್ ಮಾಡಿಬಿಟ್ಟು ಒಂದು ಗ್ರೂಪ್ ಆಗಿ ಮಾಡಿಬಿಟ್ಟು ಒಂದು ಬಕೆಟಲ್ಲಿ ಹಾಕ್ತಾ ಹೋಗ್ತಾರೆ. ಈ ಒಳ್ಳೊಳ್ಳೆ ಸ್ಟಾಕ್ಸ್ನೆಲ್ಲ ಪಿಕ್ ಮಾಡಿ ಒಂದು ಬಕೆಟ್ನಲ್ಲಿ ಹಾಕಿ ನಾವು ಕೊಡ್ತಕ್ಕಂಥ ಫಂಡ್ನ ಈ ಸೆಕ್ಟಾರಲ್ ಅಲೋಕೇಶನ್ ಮಾಡಿ ಡಿವೈಡ್ ಮಾಡಿ ಅದಕ್ಕೆ ಹಾಕ್ಬಿಟ್ಟು ನಮ್ಮ ಮನಿನ ಗ್ರೋ ಮಾಡ್ತಾ ಹೋಗ್ತಾರೆ. ಇದನ್ನೇ ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಂತ ಕರಿತೀವಿ. ಈ ಈಕ್ವಿಟಿ ಮ್ಯೂಚುವಲ್ ಫಂಡ್ನಲ್ಲಿ ಬಂದು three types of sub category ಬರ್ತಾ ಹೋಗುತ್ತೆ. ಅದು ಯಾವ್ಯಾವು ಅಂತಂದರೆ small cap, mid cap, large cap companies ಅಂತ. ಲಾರ್ಜ್ ಕ್ಯಾಪ್ ಕಂಪನೀಸ್ ಅಂದರೆ ನಮ್ಮ ಇಂಡಿಯಾನ ಟಾಪ್ ಕಂಪನೀಸ್ ಇರ್ತಾವಲ್ಲ, ಹೈ ಮಾರ್ಕೆಟ್ ಕ್ಯಾಪಿಟಲ್ ಇರತಕ್ಕಂಥ ಟಾಪ್ ಹಂಡ್ರೆಡ್ ಕಂಪನೀಸ್ನ ಲಾರ್ಜ್ ಕ್ಯಾಪ್ ಕಂಪನೀಸ್ ಅಂತ ಕರಿತೀವಿ. ಅದಾದಮೇಲೆ ಬರ್ತಕ್ಕಂಥ ಒನ್ ಫಿಫ್ಟಿ ಕಂಪ್ನೀಸ್ನ ಮಿಡ್ ಕ್ಯಾಪ್ ಅಂತ ಕರಿತೀವಿ. ಅದಾದಮೇಲೆ ಬರ್ ಬರ್ತಕ್ಕಂಥ ಕಂಪನೀಸ್ನೆಲ್ಲ ಸ್ಮಾಲ್ ಕ್ಯಾಪ್ ಅಂತ ಕರಿತಾ ಹೋಗ್ತೀವಿ ಅಂತ ನೆನ್ಪಿಟ್ಕೊಳ್ಳಿ. ಇದು ಕಂಪ್ಲೀಟ್ಲಿ ಡಿಪೆಂಡಿಂಗ್ ಅಪಾನ್ ಈ ಮಾರ್ಕೆಟ್ ಕ್ಯಾಪಿಟಲ್ ಅಮೌಂಟ್ ಹೋಲ್ಡ್ ಮಾಡಿರುತ್ತಲ್ಲ, ಅದ್ರ ಬೇಸಿಸ್ ಮೇಲೆ ಇದನ್ನು ಡಿವೈಡ್ ಮಾಡ್ತಾ ಹೋಗ್ತಾರೆ. ಈಗ ನಾವು ಹೇಗೆ ಒಂದು ಪರ್ಟಿಕ್ಯುಲರ್ ಮ್ಯೂಚುವಲ್ ಫಂಡ್ನ ಅನಲೈಸ್ ಮಾಡೋದು, ಎಕ್ಸ್ಪೆನ್ಸ್ ರೇಷಿಯೋಸ್ನ ಯಾವ ಥರ ನೋಡೋದು, ಒಂದು ಒಳ್ಳೇದ ಕೆಟ್ಟದ ಅಂತ ಹೇಗೆ ಅನಲೈಸ್ ಮಾಡೋದು ಅಂತ ಕ್ಲಿಯರಾಗಿ ನಾವು ನೋಡ್ತಾ ಹೋಗೋಣ. ಇದರಲ್ಲಿ ನೀವು ನೋಡಿದ್ರೆ ಗ್ರೋ ಆ್ಯಪ್ನ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ, ವೆಬ್ಸೈಟ್ನಲ್ಲಿ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನನ್ನ ಅಕೌಂಟ್ನ ಲಾಗಿನ್ ಮಾಡಿದ್ದೀನಿ. ಇದರಲ್ಲಿ ನಾನು ಮ್ಯೂಚುವಲ್ ಫಂಡ್ಸ್ ಟ್ಯಾಬ್ ಒಳಗಡೆ ಹೋಗಿದ್ದೀನಿ. ಇಲ್ಲಿ ನೋಡಿದ್ರೆ ಹೋಮ್ ಟ್ಯಾಬ್ ಇದೆ, ಆಲ್ ಮ್ಯೂಚುವಲ್ ಫಂಡ್ಸ್ ಟ್ಯಾಬ್ನಲ್ಲಿ ನಾನಿದ್ದೀನಿ. ಒಳಗಡೆ ಬಂದರೆ ನಾನು ನೀವು ನೋಡ್ದಂಗೆ five types of mutual funds ನಾನು ಹೇಳಿದ್ನಲ್ಲ, ಅದರಲ್ಲಿ ನಾನು ಈಕ್ವಿಟಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನೀವು ನೋಡ್ದಂಗೆ small cap, mid cap, large cap ಈ ಥರ ಇದೆ. ಇದರಲ್ಲಿ ನಾನು ಸೆಲೆಕ್ಟ್ ಮಾಡ್ತಕ್ಕಂಥದ್ದು ಲಾರ್ಜ್ ಕ್ಯಾಪ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಲಾರ್ಜ್ ಕ್ಯಾಪ್ನ ನಾನು ಫಿಲ್ಟರ್ ಮಾಡ್ತಾ ಹೋದರೆ ಇದರಲ್ಲಿ ನೂರ ಹನ್ನೊಂದು ಮ್ಯೂಚುವಲ್ ಫಂಡ್ಸ್ ಇಲ್ಲಿ ಲಿಸ್ಟ್ ಆಗಿದೆ. ಇದರಲ್ಲಿ ನೀವು ನೋಡಿದ್ರೆ Nippon India large cap fund direct growth ಅಂತ ಇದೆ. ಇದರಲ್ಲಿ ಮೇಯ್ನ್ ಕಾನ್ಸೆಪ್ಟ್ ನಾನು ಎಕ್ಸ್ಪ್ಲೈನ್ ಮಾಡ್ತಕ್ಕಂಥದ್ದು ಅಂದರೆ ಡೈರೆಕ್ಟ್ ಅನ್ನೋ ಕೀವರ್ಡ್. ಇದನ್ನು ಕೂಡ ಒಂದು ಕಾನ್ಸೆಪ್ಟ್, ಇದನ್ನು ಇವಾಗ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಡೈರೆಕ್ಟ್ ಅಂತಕ್ಕಂಥ ಕೀವರ್ಡ್ ಇಲ್ಲ ಅಂತಂದರೆ ಏನು ಮೀನಿಂಗ್ ಅಂತಂದರೆ ಆ ಮ್ಯೂಚುವಲ್ ಫಂಡ್ ಬಂದು ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಅಂತ ಅರ್ಥ. ಇನ್ ಕೇಸ್ ಏನಾದ್ರು ಡೈರೆಕ್ಟ್ ಅಂತ ಒಂದು ಕೀವರ್ಡ್ ಇದ್ದರೆ ಅದು ರೆಗ್ಯುಲರ್ ಮ್ಯೂಚುವಲ್ ಫಂಡ್ ಅಲ್ಲ, ಡೈರೆಕ್ಟ್ ಮ್ಯೂಚುವಲ್ ಫಂಡ್ ಅಂತ ಅರ್ಥ. ಇದಕ್ಕೇನು ಡಿಫ್ರೆನ್ಸ್ ಅಂತಂದರೆ ಈ ರೆಗ್ಯುಲರ್ ಪ್ಲಾನ್ನಲ್ಲಿ ಏ ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ನಾವು ಈಗ ಯಾವುದೇ ರೀತಿಯಾದ ಗ್ರೋ ಆ್ಯಪ್ ಇದೆ ಅಥವಾ ನಾವು ಝೀರೋದಾ ಆ್ಯಪ್ ಯೂಸ್ ಮಾಡ್ತಿರ್ಬೋದು. ಇದು ಈ ಥರ ಯಾವುದೇ ರೀತಿಯಾದ ಆ್ಯಪ್ ಯೂಸ್ ಮಾಡ್ದಲೇ ಇರುವಾಗ ಮಧ್ಯದಲ್ಲಿ ಬ್ರೋಕರ್ಸ್ ಬರ್ತಾ ಹೋಗ್ತಾರಲ್ಲ. ಈಗ ನನ್ನ ಫಂಡ್ ಒಂದು ಐದು ಸಾವಿರ ರೂಪಾಯಿ ನಾನು ತಗೊಂಡೋಗಿ ಯಾವ್ದಾದ್ರು ಒಂದು ಬ್ರೋಕರ್ಗೆ ನಾನು ಕೊಟ್ಟು, ಯಾವ್ದಾದ್ರು ಮ್ಯೂಚುವಲ್ ಫಂಡಿಗೆ ಕೊಟ್ಟು ಗ್ರೋ ಮಾಡಿಕೊಡು ಅಂತ ಹೇಳ್ಬಿಟ್ಟು ನಾನು ಕೊಟ್ಟರೆ, ಅವಾಗ ಯಾವುದೇ ರೀತಿಯಾದ ಆ್ಯಪ್ ಮುಖಾಂತರ ನಾನು ಕೊಡ್ದಂಗೆ ಕೊಟ್ಟರೆ ಅವರು ತುಂಬ ಚಾರ್ಜಸ್ನ ಕಟ್ ಮಾಡ್ತಾ ಹೋಗ್ತಾರೆ, ಮಧ್ಯದಲ್ಲಿ ತುಂಬ ಬ್ರೋಕರ್ಸ್ ಬರ್ತಾ ಹೋಗ್ತಾರೆ ಅಂತ ನೆನ್ಪಿಟ್ಕೊಳ್ಳಿ. ಸೊ ನಾವು ರೆಗ್ಯುಲರ್ ಪ್ಲಾನಿಗೆ ಹೋದಾಗ ತುಂಬ ಬ್ರೋಕರ್ಸ್ ಮಧ್ಯದಲ್ಲಿ ಬರ್ತಾರೆ.
ತುಂಬ ನಮ್ಮದು ಫೀಸ್ ಕಟ್ ಆಗ್ತಾ ಹೋಗುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಇನ್ ಕೇಸ್ ಏನಾದ್ರು ಡೈರೆಕ್ಟ್ ಪ್ಲಾನ್ನ ನಾವು ಡೈರೆಕ್ಟ್ ಗ್ರೋತ್ ಅಂತ ಇರುತ್ತಲ್ಲ, ಈ ಕೀವರ್ಡ್ ಇರ್ತಕ್ಕಂಥ ಮ್ಯೂಚುವಲ್ ಫಂಡ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಮಗೆ ಡೈರೆಕ್ಟಾಗಿ ಆ ಮ್ಯೂಚುವಲ್ ಫಂಡ್ಗೆ ಮಾತ್ರ ನಾವು ದುಡ್ಡು ಕೊಡ್ತೀವಿ, ಎಕ್ಸ್ಪೆನ್ಸ್ ರೇಷಿಯೋಸ್ ತುಂಬ ಕಡಿಮೆ ಇರುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ಸೊ ಯಾವಾಗಲೂ ಡೈರೆಕ್ಟ್ ಅಂತ ಕೀವರ್ಡ್ ಇದೆಯಾ ಅಂತ ನೀವು ನೋಡಿಕೊಂಡು ಇನ್ವೆಸ್ಟ್ ಮಾಡೋದನ್ನು ನೆನ್ಪಿಟ್ಕೊಳ್ಳಿ. ಈಗ ನಿಪ್ಪಾನ್ ಲಾರ್ಜ್ ಕ್ಯಾಪ್ ಡೈರೆಕ್ಟ್ ಅಂತ ಕೀವರ್ಡ್ ಇದೆ, ನಾನು ಇದನ್ನು ಸೆಲೆಕ್ಟ್ ಮಾಡಿದೆ ಅಂತ ಅಂದ್ಕೊಳ್ಳಿ. ಇದರಲ್ಲಿ ಮ್ಯೂಚುವಲ್ ಫಂಡ್ನ ಯಾವ ಥರ ಅನಾಲಿಸಿಸ್ ಮಾಡಬೇಕು ಅಂತ ಇವಾಗ ಹೇಳ್ತಾ ಹೋಗ್ತೀನಿ, ಓಕೆನಾ. ಇಲ್ಲಿ ನೀವು ನೋ ನೀವು ನೋಡ್ತಾ ಹೋದರೆ ತ್ರೀ ಇಯರ್ ರಿಟರ್ನ್ ಇದು ಎಷ್ಟು ಕೊಟ್ಟಿದ್ದಾನೆ, ಏಯ್ಟೀನ್ ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ. ಅದೇ ಒನ್ ಇಯರ್ ಕೊಟ್ಟರೆ ನಾನು ಸಿಕ್ಸ್ಟೀನ್ ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ, ಓಕೆನಾ. ಇನ್ನು ಕೆಳಗಡೆ ಹೋದರೆ minimum S I P amount ನಾವು ಎಷ್ಟು ಮಾಡಬೇಕು ಅಂದರೆ ಹಂಡ್ರೆಡ್ ರುಪೀಸ್ನ ಮಿನಿಮಮ್ ಆಗಿ ಇವರಿಗೆ ಮಾಡಲೇಬೇಕಂತೆ ಎಸ್ ಐ ಪಿನ. ಟೋಟಲ್ ಮಾರ್ಕೆಟ್ ಸೈಜ್ ಅಂದರೆ ಫಂಡ್ ಸೈಜ್ ಇವರು ಎಷ್ಟು ಫಂಡ್ನ ಮ್ಯಾನೇಜ್ ಮಾಡ್ತಿದ್ದಾರೆ ಅಂದರೆ ಮೂವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಕೋಟಿ ಅಷ್ಟು ಫಂಡು, ಅಷ್ಟು ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ನಮ್ಮಂಥವರು. ಆ ಫಂಡ್ನ ತಗೊಂಡು ಇವರು ಅಲೋಕೇಟ್ ಮಾಡಿ ದುಡ್ಡನ್ನ ಗ್ರೋ ಮಾಡಿ ಕೊಡ್ತಾ ಇದ್ದಾರೆ ಅಂತ ನೆನ್ಪಿಟ್ಕೊಳ್ಳಿ. ಇನ್ನು ಕೆಳಗಡೆ ಬರ್ತಾ ಹೋದರೆ ನಾವು ರಿಟರ್ನ್ ಕ್ಯಾಲ್ಕುಲೇಟರ್ನ ಇಲ್ಲಿ ನೋಡಿ ನಾವು ನೋಡ್ತಾ ಹೋಗ್ಬೋದು. ಇದು ಹಿಸ್ಟಾರಿಕಲ್ ರಿಟರ್ನ್ಸ್ನ ಬೇಸಿಸ್ ಮೇಲೆ ನಾನೊಂದು ಫೈವ್ ಇಯರ್ಸ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಾನು ಒಂದು ಹನ್ನೆರಡು ಸಾವಿರ investment monthly S I P ಮಾಡ್ತಾ ಹೋಗ್ತೀನಿ ಅಂತ ನಾನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಒಂದು ಫೈವ್ ಇಯರ್ಸಲ್ಲಿ ಎಷ್ಟು ರಿಟರ್ನ್ ನೋಡ್ಬೋದು ಅಂತಂದರೆ ತರ್ಟೀನ್ ಲ್ಯಾಕ್ ರುಪೀಸ್ನ ಇನ್ವೆ ರಿಟರ್ನ್ನ ನಾವು ನೋಡ್ಬೋದು. ಟೋಟಲ್ನ ಇದರಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥದ್ದು ಏಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀನಿ. ಈ ಥರ ನಾನು ರಿಟರ್ನ್ನ ಇಲ್ಲಿ ನೋಡ್ತಾ ಹೋಗ್ಬೋದು, ರಿಟರ್ನ್ ಕ್ಯಾಲ್ಕುಲೇಟರು. ಇಲ್ಲಿ ಹೋಲ್ಡಿಂಗ್ಸ್ನ ನಾವು ನೋಡ್ತಾ ಹೋದರೆ ಇದು ಬಂದು ಲಾರ್ಜ್ ಕ್ಯಾಪ್ ಕಂಪ್ನಿ ಆಗಿರೋದ್ರಿಂದ ಆಲ್ಮೋಸ್ಟ್ ನಮಗೆ ಗೊತ್ತಿರೋ ಕಂಪ್ನೀಸೇ ಇಲ್ಲಿ ಲಿಸ್ಟ್ ಆಗಿರುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ಇದು ಬಂದು ಅಷ್ಟೊಂದು ರಿಸ್ಕ್ ಇಲ್ಲ ಅಂತಲೂ ನೆನ್ಪಿಟ್ಕೊಳ್ಳಿ. ಈಗ ಟಾಪ್ ಫಿಫ್ಟಿ ಕಂಪ್ನೀಸ್ ನಾವು ಇಂಡಿಯಾನಲ್ಲಿ ಇರ್ತಕ್ಕಂಥ ಕಂಪ್ನೀಸ್ಗೆ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀವಿ ಅಂತಂದರೆ ಆಬ್ವಿಯಸ್ಲಿ ಆ ಕಂಪ್ನೀಸ್ ಗ್ರೋ ಆದರೆ ಮಾತ್ರ ಇಂಡಿಯಾ ಗ್ರೋ ಆಗೇ ಆಗುತ್ತೆ. ಅದರಿಂದಾಗಿ ರಿಸ್ಕ್ ತುಂಬಾ ಕಡಿಮೆ ಅಂತ ನೆನ್ಪಿಟ್ಕೊಳ್ಳಿ. ಈಗ ಇದರಲ್ಲಿ ನಾವು ನೋಡ್ತಾ ಹೋದರೆ ಎಚ್ ಡಿ ಎಫ್ ಸಿ ನಮಗೆ ಗೊತ್ತಿರೋದು, I C I C ಗೊತ್ತಿರೋದು, ರಿಲಯನ್ಸು ಗೊತ್ತಿರೋದೇನೆ, I T C, Infosec, State Bank, almost ಅಲ್ಲೆಲ್ಲ ಗೊತ್ತಿರೋ ಕಂಪ್ನೀಸೇ ಇರುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ಇದರಲ್ಲಿ ಯಾಕಂದರೆ ಲಾರ್ಜ್ ಕ್ಯಾಪ್ ಕಂಪನೀಸ್ ಆಗಿರೋದ್ರಿಂದ ಆಲ್ಮೋಸ್ಟ್ ನಮಗೆ ಗೊತ್ತಿರೋದೇ ಆಗಿರ್ತವೆ. ಹೋಲ್ಡಿಂಗ್ಸ್ ಅನಾಲಿಸಿಸ್ ನಾವು ಇಲ್ಲಿ ನೋಡ್ತಾ ಹೋದರೆ ಕ್ಯಾಶ್ ಆಗಿ ಒನ್ ಪಾಯಿಂಟ್ ಒನ್ ಪರ್ಸೆಂಟ್ ಇಟ್ಕೊಂಡಿದ್ದಾರೆ. ಈಕ್ವಿಟಿ ಅಂತಂದರೆ ನಾವು ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥದ್ದು ತೊಂಬತ್ತೆಂಟು ಪರ್ಸೆಂಟ್ನೂ ಇವರು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತಾರೆ ಅಂತ ನೆನ್ಪಿಟ್ಕೊಳ್ಳಿ. ಈಗ ಇದು ಸೆಕ್ಟಾರ್ ಅಲ ಅಲೊಕೇಶನ್ ತುಂಬ ತುಂಬ ಇಂಪಾರ್ಟೆಂಟ್. ಯಾವುದೋ ಒಂದು ಮ್ಯೂಚುವಲ್ ಫಂಡ್ನ ನಾವು ಚೂಸ್ ಮಾಡ್ತಿದ್ದೀವಿ ಅಂದರೆ ಸೆಕ್ಟಾರ್ ಅಲೊಕೇಶನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಫೈನಾನ್ಷಿಯಲ್ ಸೆಕ್ಟರ್ನಲ್ಲಿ ಮೂವತ್ತೊಂದು ಪರ್ಸೆಂಟ್ ಇವರು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಅಂದರೆ ನಾವು ಇದರಲ್ಲಿ ಯಾವ ಥರ ನೋಡಬೇಕಂದ್ರೆ ಯಾವ್ದಾರ ಪರ್ಟಿಕ್ಯುಲರ್ ಫೈ ಸೆಕ್ಟಾರ್ಗೆ ಇವರು ತುಂಬ ಅಮೌಂಟ್ನ ಹಾಕ್ತಿದ್ದಾರೆ ಅಂತ ನಾವು ನೋಡಬೇಕಾಗುತ್ತೆ. ಇನ್ ಕೇಸ್ ಏನಾದ್ರು seventy percent eighty percent of the money ಒಂದೇ ಸೆಕ್ಟರ್ಗೆ ಹಾಕ್ತಿದ್ರೆ ಅದು ತುಂಬ ರಿಸ್ಕ್ನಲ್ಲಿದೆ ಅಂತ ಅರ್ಥ. ಆಲ್ಮೋಸ್ಟ್ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಿದ್ರೆ ಮಾತ್ರ ನಾವು ಆ ಆ ಫಂಡ್ನ ಚೂಸ್ ಮಾಡಬೇಕು ಅಂತ ನೆನ್ಪಿಟ್ಕೊಳ್ಳಿ. ಇದರಲ್ಲಿ ಬಂದು finance sector thirty one percent ಅವರು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಅದರ್ ಸೆಕ್ಟರ್ಸ್ ಬಂದು ಸೆವೆಂಟೀನ್ ಪರ್ಸೆಂಟ್ ಇದೆ, ಸರ್ವಿಸ್ ಸೆಕ್ಟರಲ್ಲಿ ಲೆವೆನ್ ಪರ್ಸೆಂಟ್ ಇದೆ, ಎನರ್ಜಿ ಸೆಕ್ಟರ್ನಲ್ಲಿ ಟೆನ್ ಪರ್ಸೆಂಟ್ ಇದೆ. ಇದರಲ್ಲಿ ನಿಮಗೆ ಯಾವ ಥರ ಬೇಕು ಅಂತ ನೀವು ನೋಡ್ತಾ ಹೋಗಬೇಕಾಗುತ್ತೆ. ಇನ್ ಕೇಸ್ ಏನಾದರೂ ನಿಮಗೆ ಫೈನಾನ್ಷಿಯಲ್ ಸೆಕ್ಟರ್ನಲ್ಲೇ ಜಾಸ್ತಿ ಅಮೌಂಟ್ ಬೇಕು ಅಂದರೆ ಈ ಫಂಡ್ ಮೇ ಬಿ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಅಥವಾ ನಿಮಗೆ ಸರ್ವಿಸ್ ಸೆಕ್ಟರ್ನಲ್ಲಿ ತುಂಬ ಇನ್ವೆಸ್ಟ್ ಮಾಡಬ ಮಾಡಬೇಕು ಅಂತ ಒಂದು ಐಡಿಯಾ ಇದ್ದರೆ ಬೇರೆ ಫಂಡ್ನ ನೋಡಿ ಸರ್ವಿಸ್ ಸೆಕ್ಟರ್ನಲ್ಲಿ ಜಾಸ್ತಿ ಅಲೋಕೇಟ್ ಮಾಡಿರ್ತಕ್ಕಂಥ ಫಂಡನ್ನ ನೀವು ಚೂಸ್ ಮಾಡಿಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗಬೇಕಾಗುತ್ತೆ. ಇಷ್ಟ ಅರ್ಥ ಆಯಿತಾ? ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಅಡ್ವಾನ್ಸ್ಡ್ ರೇಷಿಯೋಸ್ ಅಂತ ಇದೆ. ಈ P E ratios, P B ratios ಇದ್ರ ಬಗ್ಗೆ ಎಲ್ಲ ನಿಮಗೆ ಗೊತ್ತಿಲ್ಲ ಅಂತಂದರೆ ನಾನು ಈ ಫಂಡಮೆಂಟಲ್ ಅನಾಲಿಸಿಸ್ ಅಂತ ಒಂದು ಸೀರೀಸ್ ಮಾಡಿ ತ್ರೀ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿರ್ತೀನಿ, ಅದನ್ನು ನೋಡಿದ್ರೆ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಇಲ್ಲಿ ಮಿನಿಮಮ್ ಇನ್ವೆಸ್ಟ್ಮೆಂಟ್ ನಾನು ಹೇಳ್ದಂಗೆ ಫಸ್ಟ್ ಇನ್ವೆಸ್ಟ್ಮೆಂಟ್ ಹಂಡ್ರೆಡ್ ರುಪೀಸ್ ಮಾಡಲೇಬೇಕು, ಸೆಕೆಂಡ್ ಇನ್ವೆಸ್ಟ್ಮೆಂಟು ಹಂಡ್ರೆಡ್ ರುಪೀಸ್ನ ಮಾಡಲೇಬೇಕು ಅಂತ ನೆನ್ಪಿಟ್ಕೊಳ್ಳಿ. ಓವರ್ ಆಲ್ ಆಗಿ ಮಿನಿಮಮ್ ಎಸ್ ಐ ಪಿ ಬಂದು ಹಂಡ್ರೆಡ್ ರುಪೀಸ್ ಮಾಡಲೇಬೇಕು ಅಂತ ನೆನ್ಪಿಟ್ಕೊಳ್ಳಿ. ಇಲ್ಲಿ ನೀವು ನೋಡಿದ್ರೆ ರಿಟರ್ನ್ ಆ್ಯಂಡ್ ರ್ಯಾಂಕಿಂಗ್ಸ್ ಅಂತ ಇದೆ. ಈ ರಿಟರ್ನ್ ಆ್ಯಂಡ್ ರ್ಯಾಂಕಿಂಗ್ಸ್ ಏನನ್ನು ರೆಫರ್ ಮಾಡುತ್ತೆ ಅಂತ ಅಂದರೆ ಟೋಟಲ್ ಆಗಿ ವರ್ಷಕ್ಕೆ ಎಷ್ಟೆಷ್ಟು ವರ್ಷಕ್ಕೆ ಎಷ್ಟೆಷ್ಟು ರಿಟರ್ನ್ ಕೊಟ್ಟಿದೆ ಅಂತ ನಾವಿಲ್ಲಿ ನೋಡ್ತಾ ಹೋಗ್ಬೋದು, ಓಕೆನಾ. ಇಲ್ಲಿ ಒಂದು ಪೀರ್ ಕಂಪ್ಯಾರಿಸನ್ ಅಂತ ಇದೆ. ಅಂದರೆ ಇದೇ ಥರದ್ದು ಲಾರ್ಜ್ ಕ್ಯಾಪ್ ಕಂಪನೀಸ್ ಇರ್ತಾವಲ್ಲ, ಅದ್ರ ಜೊತೆ ನೀವು ಕಂಪೇರ್ ಮಾಡ್ತಾ ಹೋಗ್ಬೋದು. ಇನ್ ಕೇಸ್ ಏನಾದ್ರು I C I ಸಿನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡೆ ಅಂತಂದರೆ ಈ ಎರಡು ಕ ಮ್ಯೂಚುವಲ್ ಫಂಡ್ಸ್ ಬಗ್ಗೆನೂ ನಾವಿಲ್ಲಿ ಕಂಪೇರ್ ಮಾಡ್ತಾ ಹೋಗ್ಬೋದು. ಬೇರೆದು ಯಾವ್ಯಾವ ಇದೆ ಅದರಲ್ಲಿ ನೀವು ಇದ್ರ ಜೊತೆ ಕಂಪೇರ್ ಮಾಡ್ತಾ ಹೋಗ್ಬೋದು ಅಂತ ನೆನ್ಪಿಟ್ಕೊಳ್ಳಿ. ಈಗ ಇದನ್ನು ಕೆಳಗಡೆ ನಾನು ಬರ್ತಾ ಹೋದರೆ ಎಕ್ಸ್ಪೆನ್ಸ್ ರೇಷಿಯೋಸ್ ಅಂತ ಕೊಟ್ಟಿರ್ತಾರೆ. ಇದೇ ವೆರಿ ವೆರಿ ಇಂಪಾರ್ಟೆಂಟ್. ಯಾವುದೋ ಒಂದು ಮ್ಯೂಚುವಲ್ ಫಂಡನ್ನ ನಾವು ಸೆಲೆಕ್ಟ್ ಮಾಡುವಾಗ ಇದು ಮಿನಿಮಮ್ ಒನ್ ಪರ್ಸೆಂಟ್ ಒಳಗಡೆ ಇರೋ ಥರ ನೀವು ನೋಡಿಕೊಂಡ್ರೆ ತುಂಬ ತುಂಬ ಒಳ್ಳೆಯದು. ಯಾಕಂತಂದರೆ ಒನ್ ಪರ್ಸೆಂಟ್ ಒಳಗಡೆ ಇರಬೇಕು, ಇಲ್ಲಾಂದರೆ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ಈ ಮ್ಯೂಚುವಲ್ ಫಂಡಲ್ಲಿ ನಾವು ಚೂಸ್ ಮಾಡ್ತಕ್ಕಂಥದ್ದು ಯಾಕೆ, ನಮಗೆ ತುಂಬ ರಿಸ್ಕ್ ಕಡಿಮೆ ಇರೋದ್ರಿಂದ ನಾವು ಲಾಂಗ್ ಟರ್ಮ್ನಲ್ಲಿ ತುಂಬ ಮನಿನ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ಬೋದು ಅಂತ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಈ ಥರ ಮ್ಯೂಚುವಲ್ ಫಂಡ್ಸ್ನ ಇಂಡೆಕ್ಸ್ ಫಂಡ್ಸ್ನ ಚೂಸ್ ಮಾಡ್ತಾ ಹೋಗ್ತೀವಿ. ಇದು ತುಂಬ ವರ್ಷಗಳು ಬಿಡ್ತಾ ಹೋದರೆ ನಮಗಿದು ತುಂಬ ಹ್ಯೂಜ್ ಅಮೌಂಟ್ ಆಗಿ ಬೆಳೆಯೋದ್ರಿಂದ one percent, two percent, three percent ಅಷ್ಟು ಮನಿ ಕಟ್ಟಾಗ್ತಿದೆ ಅಂದರೆ ತುಂಬ ಹ್ಯೂಜ್ ಮನಿ ನಮ್ಮಿಂದ ಕಟ್ಟಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒನ್ ಪರ್ಸೆಂಟಿಂದ ಒಳಗಡೆ ಇರೋ ಥರ ನೀವು ನೋಡ್ಕೊಳ್ಳಿ. ಅದೇ ನಾನು ಹೇಳ್ದಂಗೆ ಅವರಿಗೆ ಸಂಬಳವಾಗಿ ಕೊಡಬೇಕಲ್ಲ, ಅದಕ್ಕೋಸ್ಕರ ಈ ಈ ಎಕ್ಸ್ಪೆನ್ಸ್ ರೇಷಿಯೋನ ಕಟ್ ಮಾಡ್ತಾ ಹೋಗ್ತಾರೆ. ಈ ಎಕ್ಸಿಟ್ ಲೋಡ್ ಅಂತ ಇಲ್ಲಿದೆ. ಎಕ್ಸಿಟ್ ಲೋಡ್ ಅಂದರೆ ಏನು ಅಂತಂದರೆ ನಾನು ಎಷ್ಟೊಂದು ವೀಡಿಯೋಸ್ನಲ್ಲಿ ಎಕ್ಸ್ಪ್ಲೈನ್ ಮಾಡಿಲ್ಲ ಎಕ್ಸಿಟ್ ಲೋಡ್ ಅಂದರೆ ಏನು ಅಂತ. ನಾನು ಇವತ್ತು ವೀಡಿಯೋಸ್ ಯಾವುದೋ ಒಂದು ಓದ್ತಾ ಇರುವಾಗ ನನಗೆ ಇದು ಗೊತ್ತಾಗಿದ್ದ ವಿಷಯ ಏನಂದರೆ, ಇನ್ ಕೇಸ್ ಏನಾದ್ರು ನಾವು ಇನ್ವೆಸ್ಟ್ ಮಾಡಿರ್ತಕ್ಕಂಥ ಮನಿನ ಪ್ರೀ ಮೆಚ್ಯೂರ್ ಟೈಮ್ನಲ್ಲೇ ನಾವು ಅದನ್ನು ತೆಗಿತಾ ಹೋದರೆ ಅವಾಗ ಅವರು ಕಟ್ ಮಾಡ್ತಕ್ಕಂಥ ಟ್ಯಾಕ್ಸ್ ಅಥವಾ ಇಂಟ್ರೆಸ್ಟ್ನೇ ಈ ಎಕ್ಸಿಟ್ ಲೋಡ್ ಅಂತ ಕರೀತಾರೆ. ಇನ್ ಕೇಸ್ ಏನಾರ ಈ ಕೇಸ್ನಲ್ಲಿ ನೀವು ನೋಡಿದ್ರೆ ಒನ್ ಇಯರ್ ಒಳಗಡೆ ಏನಾದರೂ ನೀವು ರಿಡೀಮ್ ಮಾಡಿದ್ರೆ ಒನ್ ಪರ್ಸೆಂಟಷ್ಟು ಎಕ್ಸಿಟ್ ಲೋಡಾಗಿ ಕಟ್ ಮಾಡ್ಕೊತಾರೆ ಅಂತ ನೆನ್ಪಿಟ್ಕೊಳ್ಳಿ. ಒನ್ ಪರ್ಸೆಂಟಷ್ಟು ನಿಮ್ಮ ಮನಿಯಿಂದ ಕಟ್ ಮಾಡ್ತಾ ಹೋಗ್ತಾರೆ ಅಂತ ನೆನ್ಪಿಟ್ಕೊಳ್ಳಿ. ಅದಾದಮೇಲೆ ನಾರ್ಮಲಾಗಿ ಸ್ಟ್ಯಾಂಪ್ ಡ್ಯೂಟಿ ಅಂತ ಇದೆ. ಈ ಸ್ಟ್ಯಾಂಪ್ ಡ್ಯೂಟಿ ಚಾರ್ಜಸ್ ಅಂದರೆ ಏನು ಅಂತ ಗೊತ್ತಿಲ್ಲ ಅಂದರೆ ನಾನು ಬೆಸ್ಟ್ ಆ್ಯಪ್ ಫಾರ್ ಇನ್ವೆಸ್ಟ್ಮೆಂಟ್ ಅಂತ ನಾನು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಈ ಬ್ರೋಕರ್ ಆ್ಯಪ್ ಯಾವ ಆ್ಯಪ್ನ ಯೂಸ್ ಮಾಡಬೇಕು ಅಂತ ಅದರಲ್ಲಿ ಸ್ಟ್ಯಾಂಪ್ ಡ್ಯೂಟಿ ಟ್ಯಾಕ್ಸಸ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸ್ಟ್ಯಾಂಪ್ ಡ್ಯೂಟಿ ಏನು ರೆಫರ್ ಮಾಡುತ್ತೆ ಅಂದರೆ ಈ ಸ್ಟೇಟ್ ಗೌರ್ಮೆಂಟ್ ಟ್ಯಾಕ್ಸಸ್ ಎಲ್ಲ ಇರ್ತಾವಲ್ಲ, ಒಂದೊಂದು ಸ್ಟೇಟ್ನಲ್ಲಿ ಒಂದೊಂದು ಥರ ಟ್ಯಾಕ್ಸ್ ವೇರಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಗೌರ್ಮೆಂಟಿಗೆ ನಾವು ಕಟ್ತಕ್ಕಂಥ ಟ್ಯಾಕ್ಸ್ ಅದು negligible amount zero point zero zero five percent ಅಷ್ಟು ನಾವು ಕಟ್ತಾ ಹೋಗಬೇಕಾಗುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ, ಓಕೆನಾ. ಇಲ್ಲಿ ಟ್ಯಾಕ್ಸ್ ಇಂಪ್ಲಿಕೇಶನ್ಸ್ ಇದೆ, ಇದು ನಾರ್ಮಲಾಗಿ ನಿಮಗೆ ಗೊತ್ತಿರೋದೇನೆ. In case L T C G tax, long term capital gain tax, in case ಏನಾದ್ರು ಒಂದು ವರ್ಷದೊಳಗಡೆ ನಾವು ಬಿಡಿಸ್ಕೊಂಡ್ರೆ ನಾವು ಎಷ್ಟು ಹನ್ ಹನ್ನೆರಡು ಪರ್ಸೆಂಟಷ್ಟು ನಾವು ಬಡ್ಡಿನ ಕಟ್ಟಬೇಕಾಗುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ಇನ್ ಕೇಸ್ ಏನಾರ ಒನ್ ಇಯರ್ ಆದಮೇಲೆ ನಾವೇನಾರು ಬಿಡಿಸ್ತಿದ್ದೀವಿ ಅಂದರೆ one point two five lakhs ತನಕ ಯಾವುದೇ ರೀತಿಯಾದ ಟ್ಯಾಕ್ಸ್ನ ನಾವು ಕಟ್ತಕ್ಕಂಥ ಅವಶ್ಯಕತೆ ಇಲ್ಲ. ಅದಕ್ಕಿಂತ ಜಾಸ್ತಿ ಅಮೌಂಟ್ ಆದರೆ ಮಾತ್ರ, ಎಷ್ಟು ಜಾಸ್ತಿ ಆಗಿದೆಯೋ ಅದಕ್ಕೆ ಮಾತ್ರ ನಾವು ಟ್ಯಾಕ್ಸ್ನ ಕಟ್ತಾ ಹೋಗಬೇಕಾಗುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಇಷ್ಟು ಅರ್ಥ ಆಯಿತು. ಮೇಯ್ನಾಗಿ ನಾವು ಒಂದು ಫಂಡ್ನ ಚೂಸ್ ಮಾಡೋಕ್ಕೆ ನಾವು ನೋಡಬೇಕಾಗಿರೋ ಅಂಶಗಳು ಏನು ಅಂದರೆ, ರಿಟರ್ನ್ಸ್ ಎಷ್ಟೆಷ್ಟು ಕೊಡುತ್ತೆ, ಎಕ್ಸ್ಪೆನ್ಸ್ ರೇಷಿಯೋ ಎಷ್ಟಿದೆ, ಎಕ್ಸಿಟ್ ಲೋಡ್ ಎಷ್ಟಿದೆ, ಸೆಕ್ಟಾರಲ್ಲಿ ಯಾವ್ಯಾವ ಥರ ಅಲೋಕೇಟ್ ಮಾಡ್ತಾ ಇದ್ದಾರೆ, ನಮಗೆ ಬೇಕಾಗಿರ್ತಕ್ಕಂಥ ಸೆಕ್ಟಾರಲ್ಲಿ ಜಾಸ್ತಿ ಮನಿನ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಾರಾ ಅಂತ ನೋಡ್ಕೋಬೇಕಾಗುತ್ತೆ. ಅದಾದಮೇಲೆ ಸ್ಮಾಲ್ ಕ್ಯಾಪ್ ಚೂಸ್ ಮಾಡ್ತಿದ್ದೀರಾ, ಲಾರ್ಜ್ ಕ್ಯಾಪ್ ಚೂಸ್ ಮಾಡ್ತಿದ್ದೀರಾ ಅಥವಾ ಮಿಡ್ ಕ್ಯಾಪ್ನ ಚೂಸ್ ಮಾಡ್ತಿದ್ದೀರಾ ಅಂತಕ್ಕಂಥದ್ರಲ್ಲಿ ತುಂಬ ಕೇರ್ಫುಲ್ ಆಗಿರಿ. ಯಾಕಂತಂದರೆ ಈ ಮಿಡ್ ಕ್ಯಾಪ್ ಮತ್ತು ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ಗೆ ಹೋಗ್ಬಿಟ್ರೆ ಅದರಲ್ಲಿ ತುಂಬ ಗೊತ್ತಿಲ್ಲದಲೇ ಇರ್ತಕ್ಕಂಥ ಕಂಪನೀಸ್ ಇರ್ತವೆ. ಅದರಲ್ಲಿ ನಾವು ಮೇಯ್ನಾಗಿ ನೋಡಬೇಕಾಗಿರೋದು ಏನು ಅಂತಂದರೆ ಸೆಕ್ಟಾರಲ್ ಅಲೊಕೇಶನ್, ಯಾವ್ಯಾವ ಸೆಕ್ಟಾರ್ಗೆ ಎಷ್ಟೆಷ್ಟು ಕೊಡ್ತಿದ್ದಾರೆ, ಎಷ್ಟೆಷ್ಟು ಅಲೋಕೇಟ್ ಮಾಡ್ತಿದ್ದಾರೆ ಅಂತ ನಾವು ನೋಡಬೇಕಾಗುತ್ತೆ ಅಂತ ನಾವು ನೆನ್ಪಿಟ್ಕೊಳ್ಳಿ. ಇಷ್ಟು ಅರ್ಥ ಆಯಿತು. ಇದು ಮೊದಲನೇ ಟೈಪ್ ಆಫ್ ಮ್ಯೂಚುವಲ್ ಫಂಡ್ಸು. ಎರಡನೇ ಟೈಪ್ ಆಫ್ ಮ್ಯೂಚುವಲ್ ಫಂಡ್ ಯಾವುದು ಅಂದರೆ ಡೆಪ್ಟ್ ಅಂತ ಕರೀತಾರೆ. ಈ ಡೆಪ್ಟ್ ಅಂತಕ್ಕಂಥ ಮ್ಯೂಚುವಲ್ ಫಂಡ್ ಏನಂದರೆ ಅದರಲ್ಲಿ ತುಂಬ ಸೇಫ್ ಝೋನಲ್ಲಿ ಇರಬೇಕು ಅಂತ ಅನ್ಕೊಂತಾರಲ್ಲ, ಅವ್ರು ಬಂದು ಈ ಡೆಪ್ಟ್ ಮ್ಯೂಚುವಲ್ ಫಂಡ್ಸ್ ಒಳಗಡೆ ಅವರು ನೋಡ್ತಾ ಹೋಗ್ತಾರೆ ಅಂತ ನೆನ್ಪಿಟ್ಕೊಳ್ಳಿ. ಇನ್ ಕೇಸ್ ಏನಾದ್ರು ನಮ್ಮ ನಮ್ಮ ಪೇರೆಂಟ್ಸ್ ಆಗಿರ್ಬೋದು ಅಥವಾ ಒಂದು ಫಾರ್ಟಿಯಿಂದ ಫಿಫ್ಟಿ ಏಜ್ ಕ್ಯಾಟಗರಿನಲ್ಲಿದ್ದಾರೆ, ಅವರಿಗೆ ಇಮಿಡಿಯೇಟಾಗಿ ನಾನು ಅಮೌಂಟ್ನ ವಿತ್ಡ್ರಾ ಮಾಡ್ಕೋಬೇಕು ಅಂತಕ್ಕಂಥ ಒಂದು ಮೈಂಡ್ಸೆಟ್ನಲ್ಲಿ ಇರ್ಬೋದು. ಈ ಥರದವ್ರು ಬಂದು ಈ ಡೆಪ್ಟ್ ಕೇಸ್ಗೆ ಹೋಗ್ತಾರೆ. ಈ ಈಕ್ವಿಟಿನಲ್ಲಿ ಬಂದು ತುಂಬ ರಿಟರ್ನ್ಸ್ ಕೊಡ್ತಾ ಹೋಗುತ್ತೆ. ಬಟ್ ಡೆಪ್ಟ್ ಕೇಸ್ನಲ್ಲಿ ನೋಡ್ತಾ ಹೋದರೆ ಇನ್ ಕೇಸ್ ಏನಾದ್ರು ಈಕ್ವಿಟಿನಲ್ಲಿ ಒಂದು ಫೋರ್ಟೀನ್ ಪರ್ಸೆಂಟ್ ರಿಟರ್ನ್ ಕೊಡ್ತಾ ಹೋದರೆ ಡೆಪ್ಟ್ನಲ್ಲಿ ಬಂದು seven to eight percent return ಕೊಡುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ನಾವು ಈ ತುಂಬ ಟ್ರೆಡಿಷ್ನಲ್ ವೇನಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಬರ್ತೀವಲ್ಲ, ಇದು ಎಫ್ ಡಿ ಆಗಿರ್ಬೋದು, ಆರ್ ಡಿ ಆಗಿರ್ಬೋದು, ಇದರಲ್ಲೆಲ್ಲ ಬಂದು five percent six percent returns ಕೊಡ್ತಾ ಹೋಗ್ತಾರೆ. ಬ್ಯಾಂಕ್ನವರು ಇಂಟ್ರೆಸ್ಟ್ ಕೊಡ್ತಾ ಹೋಗ್ತಾರೆ. ಅದು ಬಂದು ತುಂಬ ಕಡಿಮೆ ಆಗಿರೋದ್ರಿಂದ ನನಗೆ ತುಂಬ ಕಡಿಮೆ ರಿಟರ್ನ್ಸ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ಇನ್ವೆಸ್ಟ್ಮೆಂಟ್ ಮಾಡೋದಾದರೆ ಈ ಡೆಪ್ಟ್ ಕೇಸ್ಗೆ ಹೋಗ್ಬೋದು. ಅದರಲ್ಲಿ ಬಂದು ಎಕ್ಸ್ಪೆನ್ಸ್ ರೇಷಿಯೋ ತುಂಬ ಕಡಿಮೆ ಇರುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ಸೊ ನೀವು ಆರಾಮಾಗಿ ಡೆಪ್ಟ್ನ ಚೂಸ್ ಮಾಡಿಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ಬೋದು. ಈ ಡೆಪ್ಟ್ನಲ್ಲಿ two types of mutual funds ಬರ್ತಾ ಹೋಗುತ್ತೆ. ಮೊದಲನೇದು ಬಂದು ಲಿಕ್ವಿಡಿಟಿ ಮ್ಯೂಚುವಲ್ ಫಂಡ್ ಅಂತ ಬರುತ್ತೆ, ಎರಡನೇದು ಬಂದು long term liquidity mutual funds ಅಂತ ಬರ್ತವೆ. ಅಂದರೆ ಲಿಕ್ವಿಡಿಟಿ ಮ್ಯೂಚುವಲ್ ಫಂಡ್ ಅಂದರೆ ನೀವು ಆರಾಮಾಗಿ ಇನ್ ಕೇಸ್ ಏನಾದ್ರು ನೀವು ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಒಂದು ಬೈಕ್ ತಗೋಬೇಕು ಅಂತ ನೀವು ಕೂಡಿಡ್ತಿದ್ದೀರಾ ಅಂತ ಅನ್ಕೊಳ್ಳಿ. ಅದು ಬಂದು ಈ ಇನ್ಫ್ಲೇಷನ್ ಮುಖಾಂತರ ನೀವು ಇವತ್ತು ಕೂಡಿಟ್ಟಿರ್ತಕ್ಕಂಥ ದುಡ್ಡು ಆರು ತಿಂಗಳಲ್ಲೋ ಒಂದು ವರ್ಷದಲ್ಲೋ ಬಂದು ಇನ್ಫ್ಲೇಷನ್ನ ತಿಂದಾಕ್ಬಾರ್ದು ದುಡ್ಡನ್ನ ಅಂತ ನಿಮ್ಮ ಮೈಂಡ್ ಸೆಟ್ ಇದ್ದರೆ ಅಂಥ ಟೈಮ್ನಲ್ಲಿ ಈ ಥರದ್ದು ಡೆಪ್ಟು ಲಿಕ್ವಿಡಿಟಿ ಮ್ಯೂಚುವಲ್ ಫಂಡಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ಬೋದು. ಅದರಲ್ಲಿ ಒಂದು ಸೆವೆನ್ ಟು ಏಯ್ಟ್ ಪರ್ಸೆಂಟಷ್ಟು ರಿಟರ್ನ್ಸ್ ಕೊಡ್ತಾ ಹೋಗುತ್ತೆ ಇದು ಬಂದು. ಅದಾದಮೇಲೆ ಲಿಕ್ವಿಡಿಟಿ ಮಾಡ್ತಕ್ಕಂಥ ಅವಶ್ಯ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಇನ್ ಕೇಸ್ ಏನಾದ್ರು ನೀವು ಇವತ್ತೇ ರಿಡೀಮ್ ಮಾಡ್ತಿದ್ದೀರ ಅಂದರೆ, ಆ ಮನಿನ ವಿತ್ಡ್ರಾ ಮಾಡ್ತಿದ್ದೀರಾ ಅಂದರೆ ಬೇಗ ನೀವು ವಿತ್ಡ್ರಾ ಮಾಡ್ತಾ ಹೋಗ್ಬೋದು ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಅದಾದಮೇಲೆ ಲಾಂಗ್ ಟರ್ಮ್ ಲಿಕ್ವಿಡಿಟಿ ಫಂಡ್ ಅಂತ ಹೇಳಿದ್ನಲ್ಲ, ಅದು ಯಾಕೆ ಅಂತಂದರೆ ಇನ್ ಕೇಸ್ ಏನಾದ್ರೂ ನಮ್ಮ ಪೇರೆಂಟ್ಸ್ ಎಲ್ಲ ಇರ್ತಾರಲ್ಲ, ಅವ್ರು ಬಂದು ನಾನು ಇರ್ತಕ್ಕಂಥ ದುಡ್ಡೇ ಕಡಿಮೆ, ಅದರಲ್ಲಿ ನಾನು ಸೇಫ್ ಝೋನಲ್ಲಿ ಮಾತ್ರ ಇಡ್ತೀನಿ ಅಂತಕ್ಕಂಥ ಮೈಂಡ್ಸೆಟ್ ಇರ್ತಕ್ಕಂಥವ್ರು ಲಾಂಗ್ ಟರ್ಮ್ ಲಿಕ್ವಿಡಿಟಿ ಫಂಡ್ನಲ್ಲಿ ನನಗೆ ಜಾಸ್ತಿ ರಿಟರ್ನ್ಸ್ ಬರಲಿಲ್ಲ ಅಂದರೂ ಪರವಾಗಿಲ್ಲ, ರಿಸ್ಕ್ ನಾನು ತಗೊಳಕ್ಕೆ ರೆಡಿ ಇಲ್ಲ ಅಂತಕ್ಕಂಥವ್ರು ಈ ಫಂಡ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ಬೋದು ಅಂತ ನೆನ್ಪಿಟ್ಕೊಳ್ಳಿ. ಇನ್ನೊಂದು ಏನಂದರೆ others type of mutual funds ಅಂತ ಬರ್ತವೆ. ಅದರ್ಸ್ನಲ್ಲಿ ಬರ್ತಕ್ಕಂಥದ್ದು ನಾನು ಆಗಲೇ ಹೇಳ್ದಂಗೆ ಆ್ಯಕ್ಟಿವ್ ಫಂಡ್ ಮ್ಯಾನೇಜರ್, ಪ್ಯಾಸಿವ್ ಫಂಡ್ ಮ್ಯಾನೇಜರ್ ಅಂತ ಹೇಳಿದ್ನಲ್ಲ, ಈ ಪ್ಯಾಸಿವ್ ಫಂಡ್ ಮ್ಯಾನೇಜರ್ನಲ್ಲಿ ಬರ್ತಕ್ಕಂಥದ್ದೇ ಇಂಡೆಕ್ಸ್ ಫಂಡ್ಸು. ಈ ಇಂಡೆಕ್ಸ್ ಫಂಡ್ಸ್ನಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದರೆ, ಇಂಡೆಕ್ಸ್ ಫಂಡ್ ಅಂದರೆ ಏನು? First of all indicator of a stock market ಅಂತ ಹೇಳ್ತಾರೆ. ಅಂದರೆ Bombay stock exchange, national stock exchange ಇದೆಯಲ್ಲ, ಇದರಲ್ಲಿ ಲಿಸ್ಟ್ ಮಾಡಿರ್ತಕ್ಕಂಥದ್ದೇನೆ. ಅದರಲ್ಲಿ ಲಿಸ್ಟ್ ಮಾಡಿರ್ತಕ್ಕಂಥ ಇಂಡೆಕ್ಸಸ್ ಯಾವುವು ಅಂತಂದರೆ ನಿಫ್ಟಿ ಫಿಫ್ಟಿ ಮತ್ತು ಸೆನ್ಸೆಕ್ಸ್. ನಿಫ್ಟಿ ಫಿಫ್ಟಿ ಅಂತಂದರೆ ಟಾಪ್ ಫಿಫ್ಟಿ ಕಂಪ್ನೀಸ್ನ ಹೋಲ್ಡ್ ಮಾಡಿರುತ್ತಲ್ಲ, ಆ ಕಂಪ್ನೀಸ್ನೇ ನಿಫ್ಟಿ ಫಿಫ್ಟಿ ಅಂತ ಕರಿತೀವಿ. ಸೆನ್ಸೆಕ್ಸ್ ಬಂದು ಟಾಪ್ ತರ್ಟಿ ಕಂಪ್ನೀಸ್ನ ಹೋಲ್ಡ್ ಮಾಡಿರುತ್ತೆ, ಅದನ್ನು ಸೆನ್ಸೆಕ್ಸ್ ಅಂತ ಕರಿತೀವಿ. ಇವೆರಡೂ ನ್ಯಾಷನಲ್ ಸ್ಟಾಕ್ ಮಾರ್ಕೆಟ್ನ ಇಂಡಿಕೇಟ್ ಮಾಡ್ತಾ ಹೋಗುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಇದನ್ನು ಕಂಪ್ಲೀಟಾಗಿ ರೆಪ್ಲಿಕೇಟ್ ಮಾಡ್ತಕ್ಕಂಥದ್ದೇನೆ ಇಂಡೆಕ್ಸ್ ಫಂಡ್ಸ್. ಈ ಇಂಡೆಕ್ಸ್ ಫಂಡ್ಸ್ನಲ್ಲಿ ತುಂಬ ಸೇಫ್ ಝೋನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ಬೋದು. ತುಂಬ ರಿಸ್ಕ್ ಇರತಕ್ಕಂಥ ರಿಸ್ಕ್ ತಗೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಟಾಪ್ ಫಿಫ್ಟಿ ಕಂಪ್ನೀಸ್ನ ಇದು ರೆಪ್ಲಿಕೇಟ್ ಮಾಡೋದ್ರಿಂದ ಆ ಕಂಪ್ನೀಸ್ ಗ್ರೋ ಆಗೇ ಆಗಬೇಕಾಗುತ್ತೆ. ಇಂಡಿಯಾನಲ್ಲಿ ತ ಇಂಡಿಯಾ ಗ್ರೋ ಆಗಬೇಕಂತಂದರೆ ಆ ಕಂಪ್ನೀಸ್ ಕೂಡ ಗ್ರೋ ಆಗಲೇಬೇಕು. ಸೊ ರಿಸ್ಕ್ ತುಂಬ ಕಡಿಮೆ. ಬಿಗಿನರ್ಸ್ ಬಂದು ಈ ಸ್ಟಾಕ್ಸ್ನಲ್ಲಿ ಈ ಥರದ ಇಂಡೆಕ್ ಇಂಡೆಕ್ಸ್ ಫಂಡ್ಸ್ನಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯ ಆಪ್ಷನ್ ಆಗಿರುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಇಷ್ಟೇ ಈ ವಿಡಿಯೋನ ನಾನು ಹೇಳೋಕೆ ಬಂದಿರತಕ್ಕಂಥ ವಿಷಯ. ಮೂರು ಟೈಪ್ ಆಫ್ ಮ್ಯೂಚುವಲ್ ಫಂಡ್ಸ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನನಗೊಂದು ಕ್ವಶನ್ ಇದೆ, ಅದೇನು ಅಂತಂದರೆ ಈ ಡೆಪ್ಟ್ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡಿದೆ, ಈಕ್ವಿಟಿ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡಿದೆ. ನಾವು ಬ್ಯಾಂಕ್ನಲ್ಲೆಲ್ಲ ಆರ್ ಡಿ ಮತ್ತು ಎಫ್ ಡಿ ಮಾಡ್ತಾ ಹೋಗ್ತೀವಲ್ಲ, ಅದು ಬಂದು ಡೆಪ್ಟ್ ಕೇಸ್ನಲ್ಲಿ ಬರುತ್ತಾ ಈಕ್ವಿಟಿ ಕೇಸ್ನಲ್ಲಿ ಬರುತ್ತಾ ಅಂತಕ್ಕಂಥ ಆನ್ಸರ್ನ ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ತಾ ಹೋಗಿ, ನಾನು ಓದ್ತಾ ಹೋಗ್ತೀನಿ, ನನಗೂ ಗೊತ್ತಾಗುತ್ತೆ, ಓಕೆನಾ? ಇದೊಂದು ಕ್ವಶನ್ ಅಷ್ಟೇ, ನಾನು ಕೂಡ ಆದರೆ ಫಸ್ಟ್ ಕಮೆಂಟ್ನಲ್ಲೇ ಪಿನ್ ಮಾಡಿರ್ತೀನಿ, ಓಕೆನಾ? ಇಷ್ಟೇ ಇವತ್ತಿನ video. Thank you so much for watching. See you next video. Karthik, subscribe subscribe ಮಾಡಿಬಿಟ್ಟು ಹೋಗಿ, ಹಂಗೆ ಹೋಗ್ಬೇಡಿ. Bye bye, see you next video. Karthik.